Hi friends, welcome to my channel Karunadu ಮನೆ ಅಡಿಗೆ. ಬನ್ನಿ, ಇವತ್ತು ಮೊಳಕೆ ಕಾಳಿನ ಸಾರು 5 ನಿಮಿಷದಲ್ಲಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನಾವು ಇಲ್ಲಿ ಮೊದಲನೇದಾಗಿ ಒಂದು ಟೊಮೊಟೊ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಈ ಕಡೆ ಒಂದು ಈರುಳ್ಳಿನ ತೆಗೆದುಕೊಂಡಿದ್ದೇನೆ ನಾನು ಸಣ್ಣದಾಗಿ ಹೆಚ್ಚಿಕೊಂಡು. ಮತ್ತು ಈ ಕಡೆ ಒಂದು ಇಡೀ ಆಗುವಷ್ಟು ಒಣ ಕೊಬ್ಬರಿಯನ್ನು ನಾನು ಇಲ್ಲಿ ತುರಿದು ತೆಗೆದುಕೊಂಡಿದ್ದೇನೆ. ಇವೆಲ್ಲವನ್ನು ಚೆನ್ನಾಗಿ ತುರಿದು ನಾನು ಒಂದು ಇಡಿಯಷ್ಟು ತೆಗೆದುಕೊಂಡಿದ್ದೇನೆ. ಮತ್ತು ಈ ಕಡೆ ನಾನು ಒಂದು ಉಂಡೆ ಗಾತ್ರದ ಬೆಳ್ಳುಳ್ಳಿಯನ್ನು ಕೂಡ ಇಲ್ಲಿ ತೆಗೆದುಕೊಂಡಿದ್ದೇನೆ. ನಾನು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ತೊಳೆದು ಇಲ್ಲಿ ತೆಗೆದುಕೊಂಡಿದ್ದೇನೆ. ಮತ್ತು ಹಾಗೆ ಇವೆಲ್ಲವನ್ನು ನಾವು ಮತ್ತೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಇಲ್ಲಿ ನಾನು ಇದರೊಳಗೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ಖಾರಕ್ಕೆ ತಕ್ಕನಷ್ಟು ಒಂದು 2 ಸ್ಪೂನ್ ಆಗುವಷ್ಟು ನಾನು ಖಾರ ಪುಡಿಯನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಅದು ಚಿಕ್ಕ ಸ್ಪೂನ್ ಆದ್ದರಿಂದ 2 ಸ್ಪೂನ್ ಹಾಕ್ಕೊಂಡಿದ್ದೇನೆ. ನೀವು ದೊಡ್ಡ ಸ್ಪೂನ್ ಆದರೆ ಒಂದು ಸ್ಪೂನಲ್ಲಿ ಖಾರ ಪುಡಿ ಹಾಕ್ಕೋಬೋದು. ಹಾಗೆ ಇಲ್ಲಿ ನಾನು 1 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿಯನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇವೆಲ್ಲವನ್ನು ಹಾಕಿಕೊಂಡು ಒಂದು ಅದಕ್ಕೆ ತಕ್ಕನಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಅದು ಚೆನ್ನಾಗಿ ಎಲ್ಲವೂ ಮಿಕ್ಸಿ ಆದ ನಂತರ ಮೊಳಕೆ ಕಾಳಿಗೆ ಬೇಕಾದ ಮಸಾಲೆ ಇಲ್ಲಿ ರೆಡಿ ಆಗುತ್ತೆ. ಏಕೆಂದರೆ ಇದು ಅರ್ಜೆಂಟಲ್ಲಿ ಮಾಡೋದ್ರಿಂದ ಈ ರೀತಿ ನಾವು ಮಾಡಿಕೊಂಡ್ರೆ ಸರಿಯಾಗುತ್ತೆ. ಇನ್ನು ಮಸಾಲೆ ಎಲ್ಲ ಹಾಕಿ ಮಾಡಬೇಕಾದ್ರೆ ಅದಕ್ಕೆ ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳಿ ಅರ್ಜೆಂಟಲ್ಲಿ ಇದನ್ನು ಈ ರೀತಿ ಮಾಡ್ಕೊಳ್ಳಿಕ್ಕೂ ಇದು ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿ ಇರುತ್ತೆ. ಹಾಗೆ ಈ ಕಡೆ ನಾನು ಮೊಳಕೆ ಕಟ್ಟಿದ ಕಾಳನ್ನು ಕೂಡ ಇಲ್ಲಿ ತೆಗೆದುಕೊಂಡಿದ್ದೇನೆ. ಮೊಳಕೆ ಕಾಳು ಕಟ್ಟೋದು ಹೇಗೆ ಅಂತ ಹೇಳಿ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಹಾಗೆ ಈ ಕಡೆ ನಾನೊಂದು 2 ಬೌಲ್ ಆಗುವಷ್ಟು ಮೊಳಕೆ ಕಾಳನ್ನು ಕೂಡ ಇಲ್ಲಿ ನಾನು ಎಲ್ಲವನ್ನು ರೆಡಿ ಮಾಡಿಟ್ಕೊಂಡು ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಅದಕ್ಕೆ ಒಂದು ಮೀಡಿಯಮ್ ಸೈಜಾದ ಕುಕ್ಕರನ್ನು ಕೂಡ ಇಲ್ಲಿ ಇಡ್ತಾ ಇದ್ದೇನೆ. ಹಾಗೆ ಕುಕ್ಕರ್ ಬಿಸಿ ಆದ ತಕ್ಷಣ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಹಾಕಿ ಅದು ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಈ ಕಡೆ ನಾವು ಜೀರಿಗೆಯನ್ನು ಅಲ್ಲಿ ಮಸಾಲೆಯಲ್ಲಿ ಹಾಕಿರೋದ್ರಿಂದ ನಾನು ಇಲ್ಲಿ ಒಗ್ಗರಣೆಗೆ ಜೀರಿಗೆಯನ್ನು ಹಾಕೋದಿಲ್ಲ. ಸಾಸಿವೆ ಅದು ಚಟಪಟ ಅಂತ ಸಿಡಿತಾ ಇರುವಾಗ ನಾನು ಅದಕ್ಕೆ ಒಂದು ಎಸಳಾಗುವಷ್ಟು ಕರಿಬೇವನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಕರಿಬೇವನ್ನು ಮತ್ತು ಸಾಸಿವೆಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈ ಕಡೆ ಅದು ಫ್ರೈ ಆದ ತಕ್ಷಣ ಒಂದು ಈರುಳ್ಳಿಯನ್ನು ನಾನು ಉದ್ದುದ್ದನಾಗಿ ಹೆಚ್ಕೊಂಡಿದ್ದನ್ನು ಈರುಳ್ಳಿಯನ್ನು ಕೂಡ ಅದರೊಳಗೆ ಹಾಕ್ತಾಯಿದ್ದೇನೆ. ಅವೆಲ್ಲವನ್ನು ಚೆನ್ನಾಗಿ ಆ ಈರುಳ್ಳಿ ಚೆನ್ನಾಗಿ ಕರಿಗು ಕಲರ್ ಚೇಂಜ್ ಆಗುವವರೆಗೂ ಅದನ್ನು ಚೆನ್ನಾಗಿ ಬಾಡಿಸಿ ಅದಕ್ಕೆ ರುಬ್ಬಿದ ಮಸಾಲೆಯನ್ನು ಕೂಡ ನಾನಿಲ್ಲಿ ಹಾಕ್ತಾಯಿದ್ದೇನೆ. ಆ ರುಬ್ಬಿದ ಮಸಾಲೆಯಲ್ಲೂ ಕೂಡ ಅದು ಆಯಿಲಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆದ ತಕ್ಷಣ ಅದಕ್ಕೆ ನಾನು ಇಲ್ಲಿ ಮೊಳಕೆ ಕಾಳನ್ನು ತೊಳೆದು ಅದರೊಳಗೆ ಹಾಕ್ತಾಯಿದ್ದೇನೆ. ಎಲ್ಲ ಮೊಳಕೆ ಕಾಳುಗಳು ಆ ಮಸಾಲೆಯಲ್ಲಿ ಚೆನ್ನಾಗಿ ಅದನ್ನು ಹಾಕಿ ಚೆನ್ನಾಗಿ ಅದನ್ನು ಸ್ವಲ್ಪ ಹೊತ್ತು ಆ ಮಸಾಲೆಯಲ್ಲಿ ಕುದಿಲಿಕ್ಕೆ ಬಿಡಬೇಕು. ಹಾಗೆ ಆ ಮಸಾಲೆಯಲ್ಲಿ ಕುದ್ದ ತಕ್ಷಣ ಅದಕ್ಕೆ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ನಾವು ಇದನ್ನು ನಾನು ಸ್ವಲ್ಪ ತೆಳು ರೀತಿಯಲ್ಲಿ ಈ ಸಾಂಬಾರನ್ನು ಮಾಡ್ತಾಯಿದ್ದೇನೆ. ಯಾಕಂದರೆ ಇದು ಮುದ್ದೆಗೆ ಅನ್ನಕ್ಕೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರೊಟ್ಟಿಗೂ ಕೂಡ ಇದನ್ನು ಚೆನ್ನಾಗಿ ತಿನ್ಬೋದು. ಹಾಗೆ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ರಸವನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೇನೆ. ಹುಣಸೆ ರಸನ ಹಾಕಿ ಹಾಗೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಒಂದು ವಿಜಲ್ ಬರೋವರೆಗೂ ಅದನ್ನು ಬೇಯಿಸ್ಕೋಬೇಕು. ಹಾಗೆ ಒಂದು ವಿಜಲ್ ಬಂದ ತಕ್ಷಣ ಅದನ್ನು ಆಫ್ ಮಾಡಿ ನೋಡಿದರೆ ಇಲ್ಲಿ ರುಚಿಯಾದ ಮೊಳಕೆ ಕಾಳಿನ ಸಾಂಬಾರು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಹಾಗೆ ಒಂದೇ ವಿಜಲ್ ಬಂದರೆ ಸಾಕು. ನೆನೆಸಿದ ಮೊಳಕೆ ಕಾಳಾದ್ರಿಂದ ಬೇಗ ಬೇಯುತ್ತೆ. ನೋಡಿ ಎಷ್ಟು ಚೆಂದ ತೆಳುವಾಗಿ ಮುದ್ದೆಗೆ ರುಚಿ ರುಚಿಯಾದ ಮೊಳಕೆ ಕಾಳು ಸಾಂಬಾರು ರೆಡಿಯಾಯಿತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳುತ್ತಾ, ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.